Hi hello friends, welcome back to my channel. Nandagokula ಧಾರಾವಾಹಿಯ ಮಂಗಳವಾರದ ಪೂರ್ತಿ ಸಂಚಿಕೆ ನೋಡೋದಾದರೆ, ಸಂಚಿಕೆಯ ಶುರುವಲ್ಲಿ ಕಲಾವತಿಯವರು ಅಳ್ತಾ ಕೂತಿರ್ತಾರೆ. ಆಗ ಅಲ್ಲಿಗೆ ಅವ್ರ ಅತ್ತೆ ಬರ್ತಾರೆ. ಯಾಕೆ ಕಲಾ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳ್ತಾರೆ. ಅಲ್ಲ ಅತ್ತೆ, ಪಾಪ ಅಮೂಲ್ಯ ಕಂಟಿ ಹತ್ರ ಒದೆ ತಿಂದ್ಬಿಟ್ಲು, ಕಂಟಿ ಅಲ್ಲ ಅಷ್ಟೊಂದು ಕ್ರೂರಿನ ಅತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಆಗ ಅವ್ರತ್ತೆ, ಅಯ್ಯೋ ನನ್ನ ಮಕ್ಕಳು ಇಷ್ಟೊಂದು ಕೋಪಿಷ್ಟ್ರು ಅಂತ ನನಗೆ ಗೊತ್ತಿರಲಿಲ್ಲ, ಆ ಕಂಟಿ ನೋಡಿದ್ರೆ ಅವನು ಅದೇ ರೀತಿ ಮಾಡ್ದ ಅಂತ ಹೇಳ್ಬಿಟ್ಟು ಅವರು ಸಹ ಬೇಜಾರು ಮಾಡ್ಕೊಳ್ತಾರೆ. ಆಗ ಕಲಾವತಿಯವರು, ಅಮ್ಮು ನನ್ನ ಹತ್ರ ಮಾತಾಡಬೇಕು ಅಂತ ತುಂಬ ಆಸೆ ಪಟ್ಲು, ಆದರೆ ನಾನು ಯಾವತ್ತೂ ಅವಳನ್ನು ಮಾತಾಡಿಸ್ಲಿಲ್ಲ. ಆದರೆ ನನಗೆ ಹುಷಾರಿರ್ಲಿ, ನಾನು ಕಾಲು ಜಾರಿ ಬಿದ್ದೆ ಅನ್ನೋ ವಿಷಯಕ್ಕೆ ಅವಳು ಮನೆಗೆ ಬಂದ್ಬಿಟ್ಲು. ಆದರೆ ನಾನು ಅವಳನ್ನು ಜಾಸ್ತಿ ಹೊತ್ತು ಮನೇಲಿ ಇಟ್ಕೋಬಾರ್ದಿತ್ತು, ನಾನು ವಾಪಸ್ ಕಳಿಸ್ಬೇಕಿತ್ತು ಅತ್ತೆ. ಆಗ ಇಷ್ಟೆಲ್ಲ ರಂಪ ರಾಮಾಯಣ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕಲಾವತಿಯವ್ರು ಹೇಳಿದಾಗ, ಅಯ್ಯೋ ಮಗಳು ಮನೆಗೆ ಬಂದಿದ್ದಾಳೆ, ಆದರೆ ಈ ಅವಳಿಗೆ ಸರಿಯಾಗಿ ಉಪಚಾರ ಮಾಡೋದಕ್ಕಾಗಲಿಲ್ಲ, ಹಾಗೆ ಅವಳು ಇನ್ಮೇಲೆ ನಿನ್ನನ್ನು ಮಾತಾಡ್ಸೋದಕ್ಕಾಗುತ್ತಾ ಕಲಾ, ಅಯ್ಯೋ ಎಲ್ಲ ಇದೇನಿದು ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಕೂಡ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಆಗ ಕಲಾವತಿಯವರು, ನನಗೆ ಬೇರೆ ಏನಕ್ಕೂ ಬೇಜಾರಾಗಲಿಲ್ಲ ಅತ್ತೆ, ಮದುವೆ ಆಗಿ ಮೊದಲನೇ ಸರಿ ಅಮ್ಮು ಮನೆಗೆ ಬಂದಿದ್ದಾಳೆ, ಬಂದಿದ್ದ ದಿನನೇ ಅವ್ರ ಅಣ್ಣನ ಹತ್ರ ಹೊಡೆಸ್ಕೊಂಡು ಹೋದ್ಲಲ್ಲ, ನನಗೆ ಅದಕ್ಕೆ ತುಂಬ ಕೋಪ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕಲಾ ಹೇಳ್ತಾರೆ. ಆಗ ಅವ್ರ ಅತ್ತೆ, ನೀನೇನು ಟೆನ್ಷನ್ ತಗೊಳ್ಬೇಡ ಕಣಮ್ಮ, ಆ ಗಿರ್ಜಾ ಇದ್ದಾಳಲ್ವ, ನೀನು ಯಾವ ರೀತಿ ಅಮೂಲ್ಯನ ಆರೈಕೆ ಮಾಡ್ತಾ ಇದ್ದೋ ಅದೇ ರೀತಿ ಅವಳು ನಿನ್ನ ನಿನ್ನ ಮಗಳನ್ನ ನೋಡ್ಕೊಳ್ತಾಳೆ, ಆ ನಂಬಿಕೆ ನಿನಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು ಅತ್ತೆ, ನನಗೆ ನಂಬಿಕೆ ಇದೆ ಗಿರ್ಜಾ ಮೇಲೆ ಅಂತ ಹೇಳ್ಬಿಟ್ಟು ಕಲಾವತಿ ಹೇಳ್ತಾರೆ. ಈ ಕಡೆ ರಕ್ಷಾ ಅವರು ಅಳ್ತಾ ಕೂತ್ಕೊಂಡು, ಅಲ್ಲ ಆ ಕಂಟಿಗೆ ಇನ್ನೆಷ್ಟು ಧೈರ್ಯ, ನಮ್ಮ ಅಪ್ಪನ ಮೇಲೆ ಕೈ ಮಾಡ್ತಾನಲ್ಲ ಅವನು, ಅವನೊಬ್ಬ ರಾಕ್ಷಸ ಅಂತ ಹೇಳ್ಬಿಟ್ಟು ಬೈಕೊಳ್ತಾ ಇರ್ತಾರೆ. ಆಗ ಅಲ್ಲಿಗೆ ವಲ್ಲಭ ಅವರು ಫೋನಲ್ಲಿ ಮಾತಾಡ್ಕೊಂಡು ಬರ್ತಾರೆ. ಅದನ್ನ ನೋಡಿ ರಕ್ಷಾ ಅವರು ತಮ್ಮ ಕಣ್ಣಲ್ಲಿದ್ದ ಕಣ್ಣೀರನ್ನ ಹೊರಿಸ್ಕೊಂಡು ನಿಂತ್ಕೊಳ್ತಾರೆ. ಆಗ ವಲ್ಲಭ ಅವರು ಒಂದು ನಿಮಿಷ ತಡೆಯೋ, ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಕ್ಷಾ ಅವ್ರ ಹತ್ರ ಬಂದು ಯಾಕೆ ಅಳ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ರಕ್ಷಾ ಅವರು, ನಾನಾ ಇಲ್ವಲ್ಲ, ನಾನು ಯಾಕೆ ಅಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಕೇಶವ ಮತ್ತೆ ಮಾಧವ ಅವರು ಕೂಡ ಬರ್ತಾರೆ. ಆಗ ವಲ್ಲಭ ಅವರು ಕೋಪದಿಂದ, ಏಯ್ ರಕ್ಷಾ, ನನ್ನ ಹತ್ರನೇ ಮುಚ್ಚಿಡ್ತಾ ಇದೆಯಾ, ಯಾಕೆ ಅಳ್ತಾ ಇದೆಯಾ ಹೇಳು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಕೇಶವ, ಏನಾಯ್ತು ವಲ್ಲಭ ಅಂತ ಕೇಳಿದಾಗ, ನೋಡೋಣ ಇವಳು ಅಳ್ತಾ ಇದ್ಲು, ನಾನು ಬರ್ತಾ ಇದ್ದಾಗೆ ಕಣ್ಣೀರನ್ನ ಹೊರಿಸ್ಕೊಂಡ್ಲು, ಆದರೆ ಈಗ ಕೇಳಿದ್ರೆ ಏನ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ವಲ್ಲಭ ಹೇಳ್ತಾರೆ. ಆಗ ಕೇಶವ ಮತ್ತೆ ಮಾಧವ ಅವರು ಏನಾಯ್ತು ಅಂತ ಈ ಅಣ್ಣನ ಹತ್ರ ಹೇಳೋದಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ವಲ್ಲಭ ಅವರು, ಹೇಯ್ ನೀನೇನಾದರೂ ಲವ್ ಗಿವು ಅಂತ ಏನಾದರೂ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಛೀ ಛೇ ಆ ಥರ ಏನೂ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ರಕ್ಷಾ ಅವರು ಹೇಳಿದಾಗ, ಸರಿ ಅದೇನು ಅಂತ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅದು ಅದು ಈ ವಿಷಯನ ನಿನ್ನ ಹತ್ರ ಹೇಳಬಾರ್ದು ಅಂತ ಅಪ್ಪ ಹೇಳಿದ್ದಾರೆ, ನಿಮ್ಮ ಹತ್ರನ ಹೇಳ್ಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ರಕ್ಷಾ ಹೇಳಿದಾಗ ಕೇಶವ ಅವರು, ನಮ್ಮ ಹತ್ರ ಈ ವಿಷಯ ಹೇಳ್ಬಾರ್ದು ಅಂದರೆ ಆ ವಿಷಯ ತುಂಬಾ ಸೀರಿಯಸ್ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇದೆ, ಅದೇನೇ ಇದ್ರೂ ನೀನು ನಮ್ಮ ಹತ್ರ ಹೇಳೋವರೆಗೂ ನಾವು ಬಿಡೋದಿಲ್ಲ, ಅದೇನು ಅಂತ ಹೇಳು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ರಕ್ಷಾ ಅವರು, ಅದು ನಿ ಅಮೂಲ್ಯ ಅವ್ರ ಅಮ್ಮನ ನೋಡಬೇಕು, ಮಾತಾಡಿಸ್ಬೇಕು ಅಂತ ಸೂರ್ಯಕಾಂತ್ ಮನೆಗೆ ಹೋಗಿದ್ಲಂತೆ. ಆಗ ಅವಳನ್ನು ಶ್ರೀಕಂಠು ಜುಟ್ಟಿಡ್ದು ಆಚೆ ನೂಗ್ತಾ ಅದನ್ನು ಹೋಗಿ ಅಪ್ಪ ತಡೆದ್ರು. ಆಗ ಆ ಶ್ರೀಕಂಠು ಅಪ್ಪನ್ನ ಹೊಡೆದು ಬಿಟ್ಟ ಅಂತ ಹೇಳ್ಬಿಟ್ಟು ರಕ್ಷಾ ಹೇಳ್ತಾರೆ. ರಕ್ಷಾ ಮಾತನ್ನ ಕೇಳಿ ಮಾಧವ, ಕೇಶವ, ವಲ್ಲಭ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಆಗ ವಲ್ಲಭ ಅವರು ಯಾಕೆ ಈ ವಿಷಯನ ನೀನು ನಮ್ಗೆ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಈ ವಿಷಯನ ನಿಮ್ಗೆ ಹೇಳ್ಬಾರ್ದು, ನೀವೇನಾದರೂ ತೊಂದರೆ ಮಾಡ್ತೀರಾ ಅಂತ ಅಪ್ಪ ಹೇಳಿದ್ರು, ಅದಕ್ಕೋಸ್ಕರ ನಾವು ಹೇಳಲಿಲ್ಲ ಅಂತ ಹೇಳ್ಬಿಟ್ಟು ರಕ್ಷಾ ಹೇಳಿದಾಗ ವಲ್ಲಭ ಮತ್ತು ಕೇಶವ, ಮಾಧವ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಆಗ ರಕ್ಷಾ ಅವರು, ನನಗೆ ನಿನ್ನೆಯಿಂದ ಸಮಾಧಾನನೇ ಆಗ್ತಾ ಇಲ್ಲ ಅಣ್ಣ, ನಿದ್ದೆನೇ ಬರ್ತಿಲ್ಲ, ಆ ಅಪ್ಪನ್ನ ನೆನಪಿಸ್ಕೊಂಡ್ರೆ ತುಂಬ ಬೇಜಾರಾಗತ್ತೆ, ಆ ಶ್ರೀಕಂಠನ ನಾನೇ ಕೊಂದು ಬಿಡಬೇಕು ಅನ್ನೋಷ್ಟು ಕೋಪ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ರಕ್ಷಾ ಅವರು ಅಂದ್ಕೊಳ್ತಾರೆ. ಇವತ್ತು ಮಗನೇ ನೀನು ಸತ್ತೆ ಅಂತ ಹೇಳ್ಬಿಟ್ಟು ವಲ್ಲಭ ಮತ್ತು ಕೇಶವ ಅವರು ಕೋಪ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಅವರನ್ನು ಮಾಧವ ಅವರು ತಡೀತಾರೆ. ಆಗ ಕೇಶವ ಅವರು, ಅಪ್ ಅಣ್ಣ, ಅಪ್ಪನ ನೀತಿ ಪಾಠನ ನೀನು ಹೇಳೋದಕ್ಕೆ ಶುರು ಮಾಡಿದ್ಯಾ, ನೀನು ಇವತ್ತು ಏನೇ ಹೇಳಿದ್ರು ಕೇಳೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಕೇಶವ ಹೇಳಿದಾಗ, ಅಣ್ಣ ನೀನು ನನ್ನನ್ನು ಅವನು ಹೊಡೆದಾಗ ನಾನು ಸುಮ್ಮನೆ ಇದ್ದೆ, ಆದರೆ ಇವತ್ತು ಅವನು ಅಪ್ಪನ ಹೊಡೆದಿದ್ದಾನೆ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಅವನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ಇಷ್ಟು ದಿನ ಅಪ್ಪನಿಗೋಸ್ಕರ ಸುಮ್ಮನೆ ಇದ್ದೆ, ಈಗ ನಾನು ನರಸಿಂಹನ ಅವತಾರ ತಗೊಳ್ಳೋ ಸಮಯ ಬಂದ್ಬಿಟ್ಟಿದೆ, ನಾನು ಕೂಡ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಮಾಧವ, ಕೇಶವ ಹಾಗೆ ವಲ್ಲಭ ಮೂವರು ಸಹ ಅಲ್ಲಿಂದ ಹೊ ಕೋಪ ಮಾಡಿಕೊಂಡು ಹೊರಡ್ತಾರೆ. ಅದನ್ನು ನೋಡಿ ರಕ್ಷಾ ಅವ್ರಿಗೆ ತುಂಬಾ ಟೆನ್ಷನ್ ಆಗತ್ತೆ. ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವರು ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾರೆ. ಆಗ ಸೂರ್ಯಕಾಂತ್ ಅವರು, ಆದರೂ ಚಂದ್ರ, ನಾನು ಆ ಶ್ರೀಕಂಠ ನಂದನ್ಗೆ ಹೊಡಿಬೇಕಾದ್ರೆ ಇರಬೇಕಾಯ್ತು ಕಣೋ ಅಂತ ಹೇಳ್ತಾರೆ. ಆಗ ಚಂದ್ರಕಾಂತ್ ಅವರು ಸಹ, ಹೌದು ಅಣ್ಣ, ನಾವು ಆ ಮಿ ಸೀನ್ನ ಮಿಸ್ ಮಾಡ್ಕೊಟ್ಬಿಟ್ವಿ ಅಂತ ಹೇಳ್ಬಿಟ್ಟು ಮಾತಾಡಬೇಕಾದ್ರೆ ಅಲ್ಲಿಗೆ ಕಲಾವತಿ ಮತ್ತು ಅವ್ರ ಅತ್ತೆ ಬರ್ತಾರೆ. ಬಂದು ಇವರನ್ನ ನೋಡಿ, ಅಲ್ಲ ಕಲಾ, ಇವ್ರು ಇನ್ನೆಂಥ ಜನನೇ, ಆ ಶ್ರೀಕಂಠನಿಗೆ ಬೈದು ಬುದ್ಧಿ ಹೇಳೋದು ಬಿಟ್ಟು ಅವ್ನು ಮಾಡಿರೋದೇ ಸರಿ ಅಂತ ಹೇಳ್ಬಿಟ್ಟು ಈ ರೀತಿ ಖುಷಿ ಪಡ್ತಾ ಕೂತಿದಾರಲ್ಲ, ಇವ್ರೆಂಥ ಜನ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳ್ತಾರೆ. ಆಗ ಕಲಾವತಿಯವರು, ಹೌದು ಅತ್ತೆ, ಅವರು ಅವನು ಇವ್ರ ದ್ವೇಷದ ನೆರಳಲ್ಲ ಅಲ್ವಾ ಬೆಳೀತಾ ಇರೋದು, ಅದಕ್ಕೆ ಅವನು ಕೂಡ ಇವ್ರ ಬುದ್ಧಿನೇ ಕಲಿತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದ್ರೆ ಇಂದ್ರ ಅವರು ಬಿಸಿ ಬಿಸಿ ಬಜ್ಜಿ ಅಂತ ಹೇಳ್ಬಿಟ್ಟು ಡ್ರಿಂಕ್ಸ್ ಮಾಡ್ತಾ ಇದ್ದಂಥ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಅವ್ರಿಗೆ ತೊಗೊಂಡು ಬಂದು ಕೊಡ್ತಾರೆ. ಆಗ ಚಂದ್ರಕಾಂತ್ ಅವರು, ವಾವ್, ನೀವು ತುಂಬ ಬುದ್ಧಿವಂತೆ ಕಣೆ, ಯಾವ ಟೈಮಿಗೆ ನಮ್ಗೆ ಏನು ಬೇಕು ಅನ್ನೋದನ್ನು ನೀನು ಮುಂಚೆಲೆ ತಿಳ್ಕೊಂಡು ತೊಗೊಂಡು ಬಂದುಬಿಟ್ಟಿದ್ಯಾ ಅಂತ ಹೇಳಿದಾಗ, ಹೌದು ರೀ, ಆ ಶ್ರೀಕಂಠು ನಂದನ್ಗೆ ಹೊಡೆದಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ, ಆದರೆ ನನಗೆ ಏನಪ್ಪ ಬೇಜಾರು ಅಂದರೆ ಆ ಶ್ರೀಕಂಠ ಹೊ ನಂದನ್ಗೆ ಹೊಡಿಬೇಕಾದ್ರೆ ನಾವು ನೋಡೋಕ್ಕಾಗ್ಲಿಲ್ವಲ್ಲ ಅಂತ ತುಂಬ ಖುಷಿ ಆಯಿತು, ಬೇಜಾರಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಂದ್ರ ಹೇಳ್ತಾರೆ. ಆಗ ಚಂದ್ರ ಅವರು, ಆ ಅಲ್ಲ ಕಣೆ, ನಿನ್ನ ಮಗುಗೆ ಮತ್ತೆ ಹೇಳು, ಆ ನಂದನ್ಗೆ ಹೊಡೆಯೋದಕ್ಕೆ. ಆಗ ಎಲ್ಲರೂ ಸಹ ನಿಂತ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರಬೇಕಾದ್ರೆ ಕಲಾವತಿಯವರು ತುಂಬ ಬೇಜಾರು ಮಾಡ್ಕೊಳ್ತಾರೆ. ಆಗ ಸೂರ್ಯಕಾಂತ್ ಅವರು, ನಾನು ಇಷ್ಟು ದಿನ ನನ್ನ ಮಗಳು ಮೋಸ ಮಾಡಿದ್ಲು, ದ್ರೋಹ ಮಾಡಿದ್ಲು ಅನ್ನೋ ಬೇಜಾರಿಗೆ ಕುಡಿತಾ ಇದ್ದೆ, ಈಗ ನನಗೆ ತುಂಬ ಖುಷಿಯಾಗಿದೆ, ಆ ಖುಷಿಗೋಸ್ಕರ ಕುಡಿತಾ ಇದ್ದೀನಿ ಅಂತ ಹೇಳಬೇಕಾದ್ರೆ ಅಮೂಲ್ಯ ಅವ್ರ ಅಜ್ಜಿ, ನೀನು ಒಂದು ವಿಷಯಕ್ಕೆ ಖುಷಿ ಪಡಬೇಕು ಕಲಾ, ಅಮೂಲ್ಯ ಮನೆಗೆ ಬಂದಾಗ ನಿನ್ನ ಗಂಡ ಇರಲಿಲ್ಲ, ಅವನೇನಾದರೂ ಇದ್ದಿದ್ದಿದ್ರೆ ಅವಳನ್ನ ಸಿಗದು ಹಾಕ್ಬಿಡ್ತಾ ಇದ್ದ, ಅಪಾಯ ಸ್ವಲ್ಪದ್ರಲ್ಲೇ ತಪ್ಪು ಹೋಗ್ಬಿಟ್ಟಿದೆ, ಖುಷಿ ಪಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಲಾವತಿಯವ್ರಿಗೆ ಅದು ಕೂಡ ನಿಜ ಅಂತ ಅನಿಸುತ್ತೆ. ಮತ್ತೊಂದು ಕಡೆ ಶ್ರೀಕಂಠ ತನ್ನ ಜೊತೆ ಇದ್ದಂಥ ಫ್ರೆಂಡ್ಸ್ ಜೊತೆ ಸಾರಿ ರೌಡಿಗಳ ಜೊತೆ ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾರೆ. ಆಗ ಆ ರೌಡಿಗಳು, ಅಲ್ಲ ಅಣ್ಣ, ನೀನು ಎದುರು ಮನೆಯವ್ರನ್ನ ಹೊಡೆದಿಯಲ್ಲ, ಹಾಂ ನಿನಗೇನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಶ್ರೀಕಂಠ ಹೇಳ್ತಾನೆ. ಆಗ ಆ ರೌಡಿಗಳಲ್ಲಿ ಒಬ್ಬ, ಅಲ್ಲ ನೀನು ಅವನ ನಿಮ್ಮ ಎದುರುಗಡೆ ಮನೆಯವ್ರನ್ನ ಹೊಡೆದಲ್ಲ, ಅವ್ರ ಮಕ್ಳಿರ್ಲಿಲ್ವಾ, ಅವ್ರು ನಿನ್ಗೇನು ಮಾಡಲಿಲ್ವಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅವರು ಇರಲಿಲ್ಲ, ಇದ್ದರೂ ಅವ್ರು ನನ್ನ ಕೂದಲನ್ನು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಶ್ರೀಕಂಠ ಹೇಳ್ತಾ ಇರಬೇಕಾದ್ರೆ ತುಂಬ ಕೋಪದಿಂದ ಕೇಶವ ಮತ್ತು ಮಾಧವ ಬರ್ತಾರೆ. ಅವರನ್ನು ನೋಡಿ, ಅಗಲ್ರಪ್ಪ ಇಷ್ಟೊತ್ತು ಇವ್ರನ್ನೇ ಕೇಳ್ತಾ ಇದ್ರಲ್ಲ, ನೆನೆದವರ ಮನದಲ್ಲಿ ಅವರೇ ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ಶ್ರೀಕಂಠ ಹೇಳ್ತಾ ಇರಬೇಕಾದ್ರೆ ವಲ್ಲಭ ಒಂದು ಕಡೆ ಮತ್ತು ಕೇಶವ ಒಂದು ಕಡೆ ಇಬ್ಬರು ಕೂಡ ಶ್ರೀಕಂಠನ ಹೇಳ್ಕೊಂಡು ಹೋಗ್ತಾರೆ. ಆಗ ರೌಡಿಗಳು ಕೂಡ ಎದ್ದು ನಿಂತ್ಕೊಳ್ತಾರೆ. ಶ್ರೀಕಂಠನ್ ಜೋರಾಗಿ ತಳ್ತಾರೆ. ಆಗ ಶ್ರೀಕಂಠ ಬಿದ್ದುಬಿಡ್ತಾನೆ. ಆಗ ಆ ರೌಡಿಗಳನ್ನು ಮತ್ತು ಶ್ರೀಕಂಠನ ಚೆನ್ನಾಗಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತು ಕೇಶವ ಮತ್ತು ವಲ್ಲಭ ಅವರು ರೌಡಿಗಳನ್ನ ಶ್ರೀಕಂಠನ ಹೊಡಿತಾ ಇರ್ತಾರೆ. ಆಮೇಲೆ ಆ ರೌಡಿಗಳೇ ವಲ್ಲಭ ಮತ್ತು ಕೇಶವನ ಹೊಡಿತಾ ಇರಬೇಕಾದ್ರೆ ಕಂಟಿ ಕೇಶವನ ಹೊಡೆಯೋದಕ್ಕೆ ಅಂತ ಮುಂದಾಗ್ತಾರೆ. ಆಗ ಮಾಧವ ಬಂದು ಕಂಟಿನ ತಡೆದು ಕಂಟಿಗೆ ಸರಿಯಾಗಿ ಹೊಡಿತಾರೆ. ಆಗ ಹಿಂದೆಯಿಂದ ಒಬ್ಬ ರೌಡಿ ಬಂದು ಮಾಧವನ ಹೊಡಿತಾರೆ. ಆಗ ಮಾಧವ ಅವರು ಕೆಳಗಡೆ ಬೀಳ್ತಾರೆ. ಆಗ ಕಂಟಿ ಅವರು ಸಹ ಅವರ ಮಾಧವನ ಕಾಲಿಗೆ ಜೋರಾಗಿ ಹೊಡಿತಾರೆ. ಆಗ ವಲ್ಲಭ ಮತ್ತು ಕೇಶವ ನಮ್ಮ ಅಣ್ಣಗೇನು ಮಾಡಬೇಡ, ಬಿಡೋ ಬಿಡೋ ಅಂತ ಕೇಳ್ಕೊಳ್ತಾ ಇರ್ತಾರೆ. ಆಗ ಕೋಪದಿಂದ ವಲ್ಲಭ ಮತ್ತು ಕೇಶವ ಅವರು ಆ ರೌಡಿಗಳನ್ನ ಹೊಡೆದು ಕಂಟಿ ಹತ್ರ ಬಂದು ಕಂಟಿನ ಹೊಡೆದು ಮಾಧವನ ಹತ್ರ ಹೋಗಿ, ವಲ್ಲಭ ಅಣ್ಣ ನಿನಗೇನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವಲ್ಲಭನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಮುಂದಾಗ್ತಾರೆ. ಕೇಶವ ಮತ್ತು ವಲ್ಲಭ ಅವರು ಮಾಧವ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಆ ರೌಡಿಗಳು ಶ್ರೀಕಂಠನ ಮನೆ ಕರ್ಕೊಂಡು ಬರ್ತಾರೆ. ಶ್ರೀಕಂಠನ ಪರಿಸ್ಥಿತಿ ನೋಡಿ ಎಲ್ರಿಗೂ ಕೂಡ ತುಂಬ ಶಾಕ್ ಆಗತ್ತೆ. ಆಗ ಇಂದ್ರ ಅವರು ಜೋರಾಗಿ ಬಾವ ಬಾವ ರೀ ಅಂತ ಹೇಳ್ಬಿಟ್ಟು ಕೂಗ್ಕೊಳ್ತಾರೆ. ಆಗ ಏನಾಯಿತು ಅಂತ ಹೇಳ್ಬಿಟ್ಟು ಅವರು ಸಹ ಕೆಳಗಡೆ ಬರ್ತಾರೆ. ಆಗ ಏನಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಶ್ರೀಕಂಠ, ಅದು ನಂದ ಮತ್ ನಂದನ ಮಕ್ಕಳು ನನಗೆ ಕೊಟ್ಟ ಬಹುಮಾನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಏನಾಯಿತು ಅಂತ ಕೇಳಿದಾಗ ಶ್ರೀಕಂಠ, ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಕೂತಿದ್ವಿ, ಅಲ್ಲಿಗೆ ಬಂದು ಅವ್ರು ಈ ಹಿಗ್ಗಾಮುಗ್ಗ ಹೊಡೆದ್ರು ಅಂತ ಹೇಳ್ತಾರೆ. ಆಗ ಚಂದ್ರಕಾಂತ್ ಅವ್ರಿಗೆ ತುಂಬ ಸಿಟ್ಟು ಬರುತ್ತೆ. ಏನು ನಾನು ಅವನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕೋಪದಿಂದ ಅಲ್ಲಿಂದ ಹೋಗಬೇಕಾದ್ರೆ ಚಂದ್ರಕಾಂತ್ ಅವ್ರನ್ನ ಅವ್ರ ಅಮ್ಮ ತಡೀತಾರೆ. ಆಗ ಅಲ್ಲ ಅತ್ತೆ, ನೀವೇನತ್ತೆ ನೀವು ಇನ್ನೂ ಅವ್ರ ಮನೆಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತೀರಲ್ಲ, ನೋಡು ಶ್ರೀಕಂಠು ನಿಮ್ಮ ಅಜ್ಜಿ ಮಾತಾಡ್ತಾ ಇರೋದನ್ನ, ನೀನು ಒಂದು ವೇಳೆ ಸತ್ತು ಹೋಗಿದ್ದಿದ್ರು ಅವ್ರು ಚಿಂತೆ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇಂದ್ರ ಅವ್ರು ತುಂಬ ಕೋಪ ಮಾಡ್ಕೊಳ್ತಾರೆ. ಆಗ ಕಲಾವತಿಯವರು, ಆಗಲ್ಲ ಇಂದ್ರ, ಅತ್ತೆ ಹೇಳಿದ್ದು ಈಗ ಚಂದ್ರ ಅವರು ಹೋಗಿ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಅವ್ರಿಗೆ ಅಲ್ವಾ ಸುಮ್ಮನೆ ಪ್ರಾಬ್ಲಮ್ ಆಗೋದು, ಅದಕ್ಕೋಸ್ಕರ ಅತ್ತೆ ಆ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಇಂದ್ರ ಅವರು, ಹೌದು ರೀ, ನೀವೆಲ್ಲೂ ಹೋಗಬೇಡಿ, ಈಗ ಭಾವನ ನೋಡಿ, ಇಷ್ಟೆಲ್ಲ ಕಾರಣ ಆಗಿರೋದು ಅಮೂಲ್ಯ, ಇಷ್ಟಕ್ಕೆಲ್ಲ ಕಾರಣ ಆಗಿರೋದು ಅಮೂಲ್ಯ, ಅವರೇ ಏನು ಮಾಡದೆ ಸುಮ್ಮನೆ ನಿಂತಿದ್ದಾರೆ, ನೀವ್ಯಾಕ್ರಿ ಹೋಗಿ ತಲೆ ಕೆಡಿಸ್ಕೊಳ್ತೀರಾ, ಸುಮ್ಮನೆ ಇರ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏಯ್, ಅಣ್ಣನ ಪರವಾಗಿ ನಾನೇ ಹೋಗ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಚಂದ್ರ ಅವರು ಹೋಗ್ಬೇಕಾದ್ರೆ ಸೂರ್ಯ ಅವರು ತಡೀತಾರೆ. ಬೇಡ, ನಾವು ಕಾದು ಅವನನ್ನು ಹೊಡಿಬೇಕು, ನನಗೂ ಕೂಡ ಅವನ ಮೇಲೆ ತುಂಬಾ ಕೋಪ ಇದೆ, ಆದರೆ ಅವನನ್ನು ಕಾದು ಹೊಡೋ ಹೊಡೆಯೋದ್ರಲ್ಲಿ ಇರೋ ಮಜಾನೇ ಬೇರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಆದರೆ ಇವ್ರ ಮಾತನ್ನು ಕೇಳಿ ಕಲಾವತಿ ಮತ್ತು ಅವ್ರ ಅತ್ತೆ ಅವ್ರಿಗೆ ತುಂಬ ಟೆನ್ಷನ್ ಆಗುತ್ತೆ. ಈ ಕಡೆ ಗಿರ್ಜಾ ಅವರು ಮನೇಲಿರ್ತಾರೆ. ಅಲ್ಲಿ ಇಬ್ಬರು ಹೆಂಗಸರು ಬಂದು, ಅಂತೂ ಇಂತೂ ಮಾಧವನ ಮದುವೆನ ಫಿಕ್ಸ್ ಮಾಡಿಬಿಟ್ಟಿದ್ದೀರಾ, ನಾವು ಊರಲ್ಲಿರಲಿಲ್ಲ, ವಿಷಯ ಗೊತ್ತಾಗಿ ತುಂಬಾ ಖುಷಿಯಾಯಿತು, ಅದಕ್ಕೋಸ್ಕರ ಮನೇಲಿ ಏನಾದರೂ ಮದುವೆ ಕೆಲಸ ಕಾರ್ಯಗಳು ಇರುತ್ತೇನೋ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾರೆ. ಸರಿ, ಎಲ್ಲಿ ಮದುಮಗನೇ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಷ್ಟರೊಳಗಡೆ ಮಾಧವ ಅವ್ರ ಕಾಲ್ಗೆ ಬ್ಯಾಂಡೇಜ್ ಹಾಕಿರೋದನ್ನ ನೋಡಿ ಗಿರ್ಜಾ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಮಾಧವ ಏನಾಯಿತು ಮಾಧವ ಅಂತ ಹೇಳ್ಬಿಟ್ಟು ಗಿರ್ಜಾ ಅವರು ಓಡ್ ಬರ್ತಾರೆ. ಹಾಗೆ ನಂದ, ರಕ್ಷಾ, ಮೀನಾ ಎಲ್ಲರೂ ಸಹ ಅಲ್ಲಿಗೆ ಬರ್ತಾರೆ. ಆಗ ಮತ್ತೆ ಬರಬೇಕಾದ್ರೆ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಅಣ್ಣನ ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ಹೇಳ್ಬಿಟ್ಟು ಕೇಶವ ಮತ್ತು ವಲ್ಲಭ ಅವರು ಹೇಳ್ತಾರೆ. ಹೌದಾ, ಅಲ್ಲ ನೋಡ್ಕೊಂಡು ಗಾಡಿ ಓಡಿಸ್ಬೇಕಲ್ವೇನೋ ಮಾಧವ ಅಂತ ಹೇಳ್ಬಿಟ್ಟು ನಂದಕುಮಾರ್ ಹೇಳಿದಾಗ, ಅದು ಅಪ್ಪ ಕಾರ್ನವನು ಬಂದು ಹಿಂದೆಯಿಂದ ಅಣ್ಣನ ಬೈಕಿಗೆ ಡಿಕ್ಕಿ ಹೊಡೆದಿದ್ದಾನಂತೆ ಅಂತ ಹೇಳ್ತಾರೆ. ಹಾಗಾದರೆ ಈ ದಿನ ಹುಷಾರಾಗೋದಕ್ಕೆ ಎಷ್ಟು ದಿನ ಬೇಕು ಅಂತ ನಂದಕುಮಾರ್ ಕೇಳಿದಾಗ, ಇನ್ನೂ ಮೂರು ವಾರಗಳು ಬೇಕಂತೆ ಅಂತ ಹೇಳ್ತಾರೆ ವಲ್ಲಭ. ಮುಂದಿನ ಸಂಚಿಕೆಯಲ್ಲಿ ಕೇಶವ ಮತ್ತು ವಲ್ಲಭ ಹಾಗೂ ಮಾಧವ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸ್ ಮನೆಗೆ ಬಂದಿರ್ತಾರೆ. ಫ್ರೆಂಡ್ಸ್, ಇಲ್ಲಿಗೆ ನಂದಗೋಕುಲ ಧಾರಾವಾಹಿಯ ಮಂಗಳವಾರದ ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ. ಇದೇ ಥರ ಎಲ್ಲ ಸಂಚಿಕೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.